ನಮಸ್ಕಾರ ಸ್ನೇಹಿತರೆ, ನಮ್ಮ ಕಥೆಯ ಆಶಯ ತುಂಬಾನೇ ಕುತೂಹಲಕಾರಿಯಾಗಿದೆ. ವಿದ್ಯುತ್ ಇಲ್ಲದ ರಾತ್ರಿ ಅತ್ತೆ ಮಾವನ ಮನೆಯಲ್ಲಿ ನಡೆಯುವ ಗೊಂದಲ ಮತ್ತು ಪ್ರೀತಿಯ ಕಥೆಯನ್ನು ಕೇಳಲು ಅನೇಕರು ಇಷ್ಟಪಡುತ್ತಾರೆ. ಗ್ರಾಮದ ಮನೆಯಂಗಳದಲ್ಲಿ ಎಲ್ಲರೂ ಸೇರಿದ್ದರು. ಮದುವೆಯಾಗಿ ಹೊಸದಾಗಿ ಬಂದ ಪ್ರೀತಿ ತನ್ನ ಗಂಡ ರಘುವಿನ ಜೊತೆ ಮಾವನ ಮನೆಯಲ್ಲಿ ವಾಸವಾಗಿದ್ದಳು. ಊಟದ ಸಮಯವಾಗಿತ್ತು, ಆದರೆ ಕರೆಂಟ್ ಕೈಕೊಟ್ಟಿತ್ತು. ಅಯ್ಯೋ, ಕರೆಂಟ್ ಯಾವಾಗ ಬರುತ್ತದೋ ಏನೋ, ಮಾವಯ್ಯ ಚಿಂತೆಯಿಂದ ನುಡಿದರು. ಅಜ್ಜಿ ಸೀಮೆಎಣ್ಣೆ ದೀಪವನ್ನು ತಂದಿಟ್ಟರು. ಆ ಬೆಳಕಿನಲ್ಲಿ ಊಟ ಮಾಡಲು ಎಲ್ಲರೂ ಕುಳಿತರು. ಊಟ ಮುಗಿದ ನಂತರ ಮಲಗುವ ವ್ಯವಸ್ಥೆ ಮಾಡಲಾಯಿತು. ಚಿಕ್ಕ ಮನೆಯಲ್ಲಿ ಜಾಗ ಕಡಿಮೆ ಇದ್ದುದರಿಂದ ಪ್ರೀತಿ ಮತ್ತು ರಘು ಒಂದು ಕೋಣೆಯಲ್ಲಿ ಮಲಗಲು ಹೋದರು. ಪಕ್ಕದ ಕೋಣೆಯಲ್ಲಿ ಮಾವ ಮತ್ತು ಅತ್ತೆ ಮಲಗಿದರು. ಆದರೆ ಅಂದು ರಾತ್ರಿ ವಿಚಿತ್ರ ಘಟನೆಯೊಂದು ನಡೆಯಿತು. ಕರೆಂಟ್ ಇಲ್ಲದ ಕಾರಣ ಎಲ್ಲೆಡೆ ಕತ್ತಲು ಆವರಿಸಿತು. ಪ್ರೀತಿಗೆ ನಿದ್ರೆ ಬರುತ್ತಿರಲಿಲ್ಲ. ಮೆಲ್ಲಗೆ ಎದ್ದು ನೀರು ಕುಡಿಯಲು ಹೋದಳು. ಅದೇ ಸಮಯಕ್ಕೆ ಪಕ್ಕದ ಕೋಣೆಯಿಂದ ಯಾರೋ ಒಬ್ಬರು ಹೊರಗೆ ಬಂದರು. ಕತ್ತಲಲ್ಲಿ ಸರಿಯಾಗಿ ಕಾಣದ ಕಾರಣ ಪ್ರೀತಿ ಅವರು ತನ್ನ ಗಂಡ ರಘು ಎಂದು ತಿಳಿದುಕೊಂಡಳು. ಏನ್ರೀ, ನಿದ್ರೆ ಬರ್ತಿಲ್ವಾ? ಪ್ರೀತಿ ಮೆಲ್ಲಗೆ ಕೇಳಿದಳು. ಆ ವ್ಯಕ್ತಿ ಏನನ್ನೂ ಮಾತನಾಡದೆ ಪ್ರೀತಿಯ ಕೈ ಹಿಡಿದು ಕೋಣೆಯೊಳಗೆ ಕರೆದುಕೊಂಡು ಹೋದರು. ಪ್ರೀತಿ ಏನನ್ನೂ ಯೋಚಿಸದೆ ಅವರು ತನ್ನ ಗಂಡ ಎಂದು ಭಾವಿಸಿ ಅವರೊಂದಿಗೆ ಮಾತನಾಡಲು ಆರಂಭಿಸಿದಳು. ಆದರೆ ಆ ವ್ಯಕ್ತಿ ರಘು ಅಲ್ಲ, ಆಕೆಯ ಮಾವ ಎಂದು ತಿಳಿದಾಗ ಅವಳಿಗೆ ಆಶ್ಚರ್ಯವಾಯಿತು. ಅವಳು ಬೆಚ್ಚಿಬಿದ್ದು ದಂಗಾದಳು. ಏನು ಮಾಡಬೇಕೆಂದು ತಿಳಿಯದೆ ಗಾಬರಿಯಿಂದ ನೋಡುತ್ತಿದ್ದಳು. ಕತ್ತಲಲ್ಲಿ ಆಕೆಯ ಮಾವ ಮಾಡಿದ ಕೆಲಸಕ್ಕೆ ಅವಳು ಬೆಚ್ಚಿಬಿದ್ದಳು. ಕ್ಷಮಿಸಿ, ತಪ್ಪಾಗಿ ಹೋಯಿತು ಎಂದು ಮಾವಯ್ಯ ತಡಬಡಾಯಿಸಿದರು. ಪ್ರೀತಿ ಮಾತನಾಡುವ ಸ್ಥಿತಿಯಲ್ಲಿರಲಿಲ್ಲ. ತಕ್ಷಣ ಕೋಣೆಯಿಂದ ಹೊರಬಂದು ತನ್ನ ಕೋಣೆಗೆ ಓಡಿಹೋದಳು. ಅವಳು ಇಡೀ ರಾತ್ರಿ ನಿದ್ರೆ ಮಾಡಲಿಲ್ಲ. ನಡೆದ ಘಟನೆಯನ್ನು ನೆನೆದು ಭಯಪಡುತ್ತಿದ್ದಳು. ಬೆಳಗ್ಗೆ ರಘು ಎದ್ದ ನಂತರ ಎಲ್ಲವನ್ನೂ ಹೇಳಬೇಕೆಂದು ತೀರ್ಮಾನಿಸಿದಳು. ಆದರೆ ಹೇಳುವುದು ಹೇಗೆಂದು ಅವಳಿಗೆ ತಿಳಿದಿರಲಿಲ್ಲ. ಒಂದು ಕಡೆ ಗಂಡ, ಇನ್ನೊಂದು ಕಡೆ ಮಾವ. ಯಾರಿಗೆ ಏನು ಹೇಳುವುದು ಎಂಬ ಗೊಂದಲದಲ್ಲಿ ಅವಳು ಸಿಲುಕಿಕೊಂಡಳು. ಮುಂಜಾನೆ ಎದ್ದು ರಘು ಕಾಫಿ ಕುಡಿಯಲು ಹೋದಾಗ ಪ್ರೀತಿ ಅತ್ತೆಯ ಬಳಿ ನಿಧಾನವಾಗಿ ಮಾತನಾಡಲು ಪ್ರಯತ್ನಿಸಿದಳು. ಅತ್ತೆ, ನಿನ್ನೆ ರಾತ್ರಿ ಒಂದು ವಿಷಯ ನಡೆಯಿತು ಎಂದು ಹೇಳಲು ಪ್ರಾರಂಭಿಸಿದಳು. ಅಷ್ಟರಲ್ಲಿ ಮಾವಯ್ಯ ಅಲ್ಲಿಗೆ ಬಂದರು. ಅವರನ್ನು ನೋಡಿದ ತಕ್ಷಣ ಪ್ರೀತಿ ಮಾತು ನಿಲ್ಲಿಸಿದಳು. ಮಾವಯ್ಯನ ಮುಖದಲ್ಲಿ ಅಪರಾಧ ಭಾವನೆ ಎದ್ದು ಕಾಣುತ್ತಿತ್ತು. ಅತ್ತೆ ಏನಾಯಿತು ಎಂದು ಕೇಳಿದರೂ ಪ್ರೀತಿ ಏನನ್ನೂ ಹೇಳಲು ಸಾಧ್ಯವಾಗಲಿಲ್ಲ. ಆಕೆಯ ಮನಸ್ಸಿನಲ್ಲಿ ಭಯ ಮತ್ತು ಗೊಂದಲ ಮನೆ ಮಾಡಿತ್ತು. ಆ ದಿನ ಪೂರ್ತಿ ಅವಳು ಮೌನವಾಗಿಯೇ ಇದ್ದಳು. ರಘು ಕೂಡ ಪ್ರೀತಿಯ ವರ್ತನೆಯನ್ನು ಗಮನಿಸಿದ. ಏನಾಗಿದೆ ಪ್ರೀತಿ?
ಯಾಕೆ ಸಪ್ಪಗಿದ್ದೀಯಾ ಎಂದು ಕೇಳಿದನು. ಆದರೆ ಪ್ರೀತಿ ಸುಮ್ಮನೆ ತಲೆ ಅಲ್ಲಾಡಿಸಿದಳು. ಆ ರಾತ್ರಿ ಮತ್ತೆ ಬಂದಿತು. ಪ್ರೀತಿ ಮಾತ್ರ ಭಯದಿಂದ ನಡುಗುತ್ತಿದ್ದಳು. ಏನು ಮಾಡಬೇಕೆಂದು ತಿಳಿಯದೆ ಅಸಹಾಯಕಳಾಗಿದ್ದಳು. ಆಕೆಯ ಮನಸ್ಸಿನಲ್ಲಿ ಅನೇಕ ಪ್ರಶ್ನೆಗಳು ಮೂಡುತ್ತಿದ್ದವು. ಮಾವಯ್ಯನ ವರ್ತನೆಯನ್ನು ಯಾರಿಗೂ ಹೇಳುವುದು ಬೇಡವೆಂದು ತೀರ್ಮಾನಿಸಿದಳು. ಹೇಳಿದರೆ ಮನೆಯಲ್ಲಿ ಕಲಹವಾಗುತ್ತದೆ ಎಂದು ಅವಳು ಹೆದರಿದಳು. ಆದರೆ ಆ ರಹಸ್ಯವನ್ನು ಹೇಗೆ ಮುಚ್ಚಿಡಬೇಕೆಂದು ಅವಳಿಗೆ ತಿಳಿದಿರಲಿಲ್ಲ. ಹೀಗೆ ಪ್ರೀತಿ ಒಂದು ದೊಡ್ಡ ಸಮಸ್ಯೆಯಲ್ಲಿ ಸಿಲುಕಿಕೊಂಡಳು. ಕತ್ತಲೆಯಲ್ಲಿ ನಡೆದ ಆ ಒಂದು ಘಟನೆ ಆಕೆಯ ಜೀವನವನ್ನೇ ಬದಲಾಯಿಸಿಬಿಟ್ಟಿತು. ಮುಂದೆ ಏನಾಗುತ್ತದೋ ಎಂದು ಯೋಚಿಸುತ್ತಾ ಅವಳು ದಿನಗಳನ್ನು ಕಳೆಯುತ್ತಿದ್ದಳು. ದಿನಗಳು ಉರುಳಿದವು. ಪ್ರೀತಿ ಮಾವನ ಮನೆಯಲ್ಲಿ ಇದ್ದರೂ ಆಕೆಯ ಮನಸ್ಸು ಮಾತ್ರ ನೆಮ್ಮದಿಯಾಗಿರಲಿಲ್ಲ. ಮಾವಯ್ಯನ ಕಣ್ಣುಗಳು ಆಕೆಯನ್ನು ಹಿಂಬಾಲಿಸುತ್ತಿದ್ದಂತೆ ಭಾಸವಾಗುತ್ತಿತ್ತು. ಅವಳು ರಘುವಿನಿಂದ ದೂರ ಸರಿಯಲು ಪ್ರಾರಂಭಿಸಿದಳು. ಅವನಿಗೆ ನಿಜ ವಿಷಯ ಹೇಳಲು ಸಾಧ್ಯವಾಗದೆ ಆಕೆ ಒಂಟಿತನವನ್ನು ಅನುಭವಿಸುತ್ತಿದ್ದಳು. ರಘುಗೆ ಅವಳ ಬದಲಾವಣೆಯ ಬಗ್ಗೆ ಆಶ್ಚರ್ಯವಾಗುತ್ತಿತ್ತು. ಪ್ರೀತಿ, ನಿನಗೇನಾಗಿದೆ? ಮೊದಲಿನ ತರ ಇಲ್ಲವಲ್ಲ ಎಂದು ರಘು ಕೇಳಿದ. ಪ್ರೀತಿ ಸುಳ್ಳು ಹೇಳಿ ತಪ್ಪಿಸಿಕೊಳ್ಳುತ್ತಿದ್ದಳು. ಏನಿಲ್ಲ ರಘು, ಸ್ವಲ್ಪ ತಲೆನೋವು ಅಷ್ಟೇ ಎನ್ನುತ್ತಿದ್ದಳು. ಆದರೆ ರಘುಗೆ ಇದು ಸತ್ಯವಲ್ಲ ಎಂದು ತಿಳಿದಿತ್ತು. ಪ್ರೀತಿ ಏನನ್ನೋ ಮುಚ್ಚಿಡುತ್ತಿದ್ದಾಳೆಂದು ಅವನಿಗೆ ಅನಿಸಿತು. ಅವನು ಸತ್ಯವನ್ನು ತಿಳಿಯಲು ನಿರ್ಧರಿಸಿದನು. ಒಂದು ದಿನ ರಘು ಅತ್ತೆಯ ಬಳಿ ಪ್ರೀತಿಯ ಬಗ್ಗೆ ವಿಚಾರಿಸಿದನು. ಅಮ್ಮ, ಪ್ರೀತಿ ಯಾಕೋ ಸರಿ ಇಲ್ಲದ ತರ ಕಾಣ್ತಿದ್ದಾಳೆ. ಏನಾದ್ರೂ ಗೊತ್ತಾ ನಿಮಗೆ ಎಂದು ಕೇಳಿದನು. ಅತ್ತೆಗೆ ಏನೂ ತಿಳಿದಿರಲಿಲ್ಲ. ನನಗೇನೂ ಗೊತ್ತಿಲ್ಲ ಕಂದ, ನೀವೇ ಮಾತಾಡಿ ನೋಡುವೆ ಎಂದು ಹೇಳಿದರು. ರಘು ಪ್ರೀತಿಯೊಂದಿಗೆ ಮಾತನಾಡಲು ನಿರ್ಧರಿಸಿದನು. ಅಂದು ರಾತ್ರಿ ರಘು ಪ್ರೀತಿಯನ್ನು ಹೊರಗೆ ಕರೆದುಕೊಂಡು ಹೋದನು. ಚಂದ್ರನ ಬೆಳಕಿನಲ್ಲಿ ಅವರಿಬ್ಬರೂ ಮಾತನಾಡಲು ಕುಳಿತರು. ಪ್ರೀತಿ, ನಿಜ ಹೇಳು, ಏನಾಗಿದೆ ನಿನಗೆ ಎಂದು ಕೇಳಿದನು. ಪ್ರೀತಿ ಅಳಲು ಪ್ರಾರಂಭಿಸಿದಳು. ಅವಳಿಗೆ ತನ್ನ ದುಃಖವನ್ನು ತಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ನಡೆದ ಎಲ್ಲ ವಿಷಯವನ್ನು ರಘುಗೆ ಹೇಳಿದಳು. ಮಾವಯ್ಯನಿಂದ ಆದ ತಪ್ಪನ್ನು ಹೇಳಿ ರಘುವಿನ ಬಳಿ ಸಹಾಯ ಕೇಳಿದಳು. ರಘುಗೆ ಕೋಪ ಮತ್ತು ಆಶ್ಚರ್ಯ ಎರಡು ಆವರಿಸಿಕೊಂಡವು. ತನ್ನ ತಂದೆಯ ಬಗ್ಗೆ ಕೇಳಿ ಅವನಿಗೆ ನಂಬಲು ಸಾಧ್ಯವಾಗಲಿಲ್ಲ. ಅವನು ಸ್ವಲ್ಪ ಸಮಯ ಮೌನವಾಗಿ ಕುಳಿತನು. ಪ್ರೀತಿ, ನೀನು ಹೆದರಬೇಡ, ನಾನಿದ್ದೇನೆ. ನಾವು ಈ ವಿಷಯವನ್ನು ಮನೆಯಲ್ಲಿ ಹೇಳೋಣ ಎಂದು ರಘು ಧೈರ್ಯ ತುಂಬಿದನು. ಪ್ರೀತಿ ಹೆದರಿದರೂ ರಘುವಿನ ಮಾತಿಗೆ ಒಪ್ಪಿಕೊಂಡಳು. ಮಾರನೆಯ ದಿನ ರಘು ತನ್ನ ತಂದೆಯೊಂದಿಗೆ ಮಾತನಾಡಲು ನಿರ್ಧರಿಸಿದನು. ತಂದೆಯನ್ನು ಕರೆದು ನಡೆದ ಘಟನೆಯ ಬಗ್ಗೆ ಕೇಳಿದನು. ಮಾವಯ್ಯ ತಪ್ಪು ಮಾಡಿರುವುದನ್ನು ಒಪ್ಪಿಕೊಂಡರು. ಮನೆಯಲ್ಲಿ ದೊಡ್ಡ ಗಲಾಟೆಯಾಯಿತು. ಅತ್ತೆ ರಘುವಿನ ತಂದೆಯನ್ನು ತರಾಟೆಗೆ ತೆಗೆದುಕೊಂಡರು. ಊರಿನ ಹಿರಿಯರೆಲ್ಲ ಸೇರಿ ಈ ಸಮಸ್ಯೆಯನ್ನು ಬಗೆಹರಿಸಲು ನಿರ್ಧರಿಸಿದರು. ಪಂಚಾಯಿತಿಯಲ್ಲಿ ಮಾವಯ್ಯ ತನ್ನ ತಪ್ಪನ್ನು ಒಪ್ಪಿಕೊಂಡರು.
ಅವರು ಪ್ರೀತಿಯ ಬಳಿ ಕ್ಷಮೆ ಕೇಳಿದರು. ಊರಿನ ಹಿರಿಯರು ಮಾವಯ್ಯನಿಗೆ ಬುದ್ಧಿ ಹೇಳಿದರು. ಕೊನೆಗೆ ಈ ವಿಷಯವನ್ನು ಇಲ್ಲಿಗೆ ಮುಗಿಸಬೇಕು ಎಂದು ಎಲ್ಲರೂ ತೀರ್ಮಾನಿಸಿದರು. ಪ್ರೀತಿ ಮತ್ತು ರಘು ಮತ್ತೆ ಒಂದಾದರು. ಆದರೆ ಆ ಘಟನೆಯ ನೆನಪು ಅವರ ಮನಸ್ಸಿನಲ್ಲಿ ಹಾಗೆಯೇ ಉಳಿಯಿತು. ಪ್ರೀತಿ ತನ್ನ ಗಂಡನ ಪ್ರೀತಿ ಮತ್ತು ವಿಶ್ವಾಸದಿಂದ ಆ ನೋವನ್ನು ಮರೆಯಲು ಪ್ರಯತ್ನಿಸಿದಳು. ರಘು ಕೂಡ ಪ್ರೀತಿಗೆ ಸದಾ ಬೆಂಬಲವಾಗಿ ನಿಂತನು. ಅವರಿಬ್ಬರೂ ಕಷ್ಟಗಳನ್ನು ಎದುರಿಸಿ ಜೀವನದಲ್ಲಿ ಮುಂದೆ ಸಾಗಲು ನಿರ್ಧರಿಸಿದರು. ಈ ಕಥೆಯಿಂದ ನಮಗೆ ತಿಳಿಯುವುದೇನೆಂದರೆ, ಕತ್ತಲೆಯಲ್ಲಿ ನಡೆದ ಒಂದು ಸಣ್ಣ ತಪ್ಪು ದೊಡ್ಡ ಪರಿಣಾಮವನ್ನು ಉಂಟುಮಾಡಬಹುದು. ಆದರೆ ಪ್ರೀತಿ, ವಿಶ್ವಾಸ ಮತ್ತು ಧೈರ್ಯದಿಂದ ಯಾವುದೇ ಸಮಸ್ಯೆಯನ್ನು ಎದುರಿಸಬಹುದು. ಇಂತಹ ಕಥೆಗಳು ನಮ್ಮ ಜೀವನದಲ್ಲಿ ನಡೆಯುವ ಸತ್ಯಗಳನ್ನು ಎತ್ತಿ ತೋರಿಸುತ್ತವೆ. ಇವುಗಳನ್ನು ಕೇಳುವುದರಿಂದ ನಾವು ಎಚ್ಚರಿಕೆಯಿಂದ ಇರಲು ಸಾಧ್ಯವಾಗುತ್ತದೆ. ಪ್ರೀತಿ ಲಹರಿ ಚಾನೆಲ್ನಲ್ಲಿ ಇಂತಹ ಅನೇಕ ಕಥೆಗಳು ಬರಲಿ ಎಂದು ಆಶಿಸುತ್ತೇನೆ. ಧನ್ಯವಾದಗಳು.